ಅದೇ ಈಗ ಆರ್ ಎಸ್ ಎಸ್ ಗೆ ನಿರ್ಬಂಧ ಇರಬೇಕು ಅಂತ ಪತ್ರ ಬಂದ್ಮೇಲೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಬೆದರಿಕೆ ಕರೆಗಳು ಸಿಕ್ಕಾಪಟ್ಟೆ ಬರ್ತಿದ್ಯಾ ಅಂತ ಸರ್.
ಅಲ್ಲ, ಅದನ್ನು ನಾವು ಸೀರಿಯಸ್ ಆಗಿ ಗಮನಿಸ್ತೇವೆ. ಯಾರು ಬೆದರಿಕೆ ಮಾಡಿದ್ದಾರೆ ಮತ್ತು ಸೋರ್ಸ್ ಎಲ್ಲಿಂದ ಬರುತ್ತೆ ಅದನ್ನು ಎನ್ಕ್ವೈರಿ ಮಾಡ್ತೀವಿ. ಎನ್ಕ್ವೈರಿ ಮಾಡಿ ಅದಕ್ಕೆ ಏನು ಕ್ರಮ ತಗೋಬೇಕೋ ತಗೊಳ್ತೀವಿ. ಒಬ್ಬ ಸಚಿವರಿಗೆ ಅವರ ಅಭಿಪ್ರಾಯ ಹೇಳಿರ್ಬೋದು, ಆದರೆ ಸರ್ಕಾರದ ತೀರ್ಮಾನ ಆಗೋದೇ ಬೇರೆ ಅಲ್ವಾ? ಅದಕ್ಕೆ ಅವರು ಅವರಿಗೆ ಥ್ರೆಟ್ ಮಾಡೋದು ಅದೆಲ್ಲ ಸರಿ ಇಲ್ಲ. ಅದಕ್ಕೇನು ಕ್ರಮ ತಗೋಬೇಕೋ ತಗೊಳ್ತೀವಿ.
ಅಲ್ಲ ಸರ್, ಈಗ ಅವ್ರಿಗೆ ಅದು ವಿಡಿಯೋ ರೆಕಾರ್ಡ್ ಕೂಡ ಮಾಡಿದ್ದಾರೆ, ಅವ್ರು ಕಾಲ್ ಮಾಡಿರೋದನ್ನ ಅದು socialmedia ಅವರು ಅವರೇ ಅಕೌಂಟಲ್ಲಿ ಹಾಕಿದ್ದಾರೆ.
ಅದನ್ನು ವೆರಿಫೈ ವೆರಿಫೈ ಮಾಡೋದಕ್ಕೆ ಕೇಳಿದ್ದೀನಿ ನಾನು.
ಹ್ಞೂ
ವೆರಿಫೈ ಮಾಡಿ ಎಲ್ಲಿಂದ ಒರಿಜಿನೇಟ್ ಆಗಿದೆ, ಯಾರು ಮಾಡಿದ್ದಾರೆ ಅದನ್ನು ನೋಡಿ ಆನಂತರ ಅವ್ರ ಮೇಲೆ ಏನು ಕ್ರಮ ತಗೋಬೇಕೋ ತಗೊಳ್ತೀವಿ.
ಸರ್, ಹಿಂದೆನೂ ಈ ಥರದ್ದು ಅವ್ರು ಹೇಳ್ತಾ ಇದ್ದಾರೆ ನಿನ್ನೆ, ಈ ಥರದ್ದು ಕಾಲ್ಸ್ ಬರುತ್ತೆ, ಬಟ್ ಐಡೆಂಟಿಫೈ ಮಾಡೋದು ಕಷ್ಟ, ಎಲ್ಲೋ ಬೇರೆ ಕೂತು ಇಂಟರ್ನ್ಯಾಷನಲ್ ಕಾಲ್ ಮಾಡ್ತಾರೆ, ಪ್ರೈವೇಟ್ ನಂಬರ್ಸ್ ಮಾಡ್ತಾರೆ.
ಟೆಕ್ನಾಲಜಿ ಟೆಕ್ನಾಲಜಿ ಕೆಲವು ಸಂದರ್ಭದಲ್ಲಿ ಕಷ್ಟ ಆಗುತ್ತೆ, ಕೆಲವು ಸಂದರ್ಭದಲ್ಲಿ ನಾವು ಅದನ್ನು ಮಾಡಿ ಮಾಡಲೇಬೇಕಾಗ್ತದೆ. ಎಷ್ಟೋ ಸರಿ ಈಗ ತಮಗೆ ಗೊತ್ತಿದ್ದಂಗೆ ಸ್ಕೂಲ್ಗಳಿಗೆಲ್ಲ ಬೆದರಿಕೆ, ಬಾಂಬ್ ಇಟ್ಟಿದ್ದೀವಿ ಅಂತ ಹೇಳಿ ಬೆದರಿಕೆಗಳು ಬಂದು ಅವೆಲ್ಲ ಹೊರಗಡೆ ಹೊರದೇಶದಿಂದ ಬಂದವು. I P ಅಡ್ರೆಸ್ಗಳೆಲ್ಲ ಹುಡುಕಿದ್ರೆ ಅವೆಲ್ಲ ಹೊರದೇಶದಲ್ಲಿ ಬರುತ್ತೆ.
ಹ್ಞೂ
ಆ ಥರ ಎಲ್ಲಿ ಬಂದಿದೆ ನಾವು ವಿಚಾರ ಮಾಡ್ತೀವಿ. ವಿದಿನ್ ಇಂಡಿಯಾ ಇದ್ದರೆ no problem, will will definitely find out.
ಹ್ಞೂ
Sir, ಮುಖ್ಯಮಂತ್ರಿಗಳ ಮೊನ್ನೆ ಡಿನ್ನರ್ ಮೀಟಿಂಗ್ ಆದ ನಂತರ ಸಂಪುಟ ಪುನರ್ರಚನೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ಆಕಾಂಕ್ಷಿಗಳೆಲ್ಲ ಮುಖ್ಯಮಂತ್ರಿಗಳ ಭೇಟಿ ಕೂಡ ಮಾಡ್ತಾ ಇದ್ದಾರೆ.
ಹ್ಞೂ
ಪುನರ್ರಚನೆ ಆಗುತ್ತೆ, ಹತ್ತರಿಂದ ಹನ್ನೆರಡು ಜನರನ್ನ ತೆಗಿತಾರೆ ಹಿರಿಯರನ್ನ ಅನ್ನುವಂಥ ಚರ್ಚೆಗಳು.
ಅಲ್ಲ, ನಾವು ಮುಖ್ಯಮಂತ್ರಿಗಳು ಊಟ ಹಾಕಿದ್ದು ಸಂಪುಟ ಪುನರ್ರಚನೆಗಲ್ಲ. ಅವರು ಸರ್ಕಾರದಲ್ಲಿ ಒಂದು ಒಂದು ಏನೋ ಒಂದು ಕನ್ವೆನ್ಷನ್ ಮಾಡಿಕೊಂಡು ಅವರು ಕರೀತಾರೆ, ಏನಾದರೂ ಹೇಳೋದಿದ್ರೆ ಆ ಸಂದರ್ಭದಲ್ಲಿ ಹೇಳ್ತಾರೆ. ಎಲ್ಲವೂ ನೋಡಿ ಈಗ ವೇಗವಾಗಿ ಕೆಲಸ ಮಾಡಬೇಕು. ಎಲ್ಲ ಇಲಾಖೆಯಲ್ಲೂ ಕೂಡ ಈಗ ಏನು ಅರ್ಧ ಬಂದುಬಿಟ್ಟಿದ್ದೀವಿ, ಈಗ two and half years complete ಆಗ್ತಾಯಿದೆ. ಇನ್ನು ಇರ್ತಕ್ಕಂಥ ಸನ್ ಸಮಯದಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಮಾತಾಡಿದರು. ಅಷ್ಟು ಬಿಟ್ಟರೆ ಎಲ್ಲ ಊಟ ಹಾಕಿದರು, ಊಟ ಮಾಡ್ಕೊಂಡು ಬಂದ್ವಿ. ಬೇರೆ ವಿಚಾರಗಳನ್ನು, ರಾಜಕೀಯ ವಿಚಾರಗಳನ್ನು ಯಾವುದನ್ನು ಕೂಡ ನಾವು ಚರ್ಚೆ ಮಾಡಲಿಲ್ಲ.
Sir, ಆಮೇಲೆ ಇದು ಯಾದಗಿರಿನಲ್ಲಿ ಒಬ್ಬ ಎ ಎಸ್ ಐನ ಮರಳು ದಂಧೆಕೋರರು ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿದ್ದಾರೆ ಅಂತ ರಾಜುಗೌಡ ಅವರು ಆರೋಪ ಮಾಡಿದ್ದಾರೆ.
Thank you. ನೋಡಿದೆ ನಾನು, ಮಾಧ್ಯಮದಲ್ಲಿ ಬಂದಿದೆ. ನಾನು ನಮ್ಮ ಎಲ್ ಆ್ಯಂಡ್ ಓ ಅವರಿಗೆ ರಿಪೋರ್ಟ್ ಕೇಳಿದ್ದೇನೆ, A D G L and ಓಗೆ. ಅವರು ರಿಪೋರ್ಟ್ ಬಂದ ಮೇಲೆ ಅದನ್ನು ಏನು ಕ್ರಮ ತಗೊಳ್ಬೇಕು ಅದಕ್ಕೆ ಸೂಚನೆ ಕೊಡ್ತೀವಿ, ಡೈರೆಕ್ಷನ್ಸ್ ಕೊಡ್ತೀವಿ.
ಕಲಬುರಗಿನಲ್ಲೂ ಕೂಡ ಗ್ರಂಥಪಾಲಕಿ ಭಾಗ್ಯವತಿ ಅವರು ಆತ್ಮಹತ್ಯೆ
ಹೌದು, ಅದು ಅದು
ನಿನ್ನೆ
ಮಾಡ್ಕೊಂಡಿದ್ದಾರೆ ಸರ್.
ಹ್ಞೂ
bjp ಅವರೆಲ್ಲ ಪ್ರೆಸ್ ಮೀಟ್ ಮಾಡಿ.
bjp ಇದನ್ನ ಆ, ಪ್ರಿಯಾಂಕ್ ಖರ್ಗೆ ಅವರಿಲ್ಲ, ಅವರೇ ಕಾರಣ ಅನ್ನೋ ಅರ್ಥದಲ್ಲಿ ಮಾತ್ರ. ಅಂದ್ರೆ ಯಾವ ರೀತಿ ಅಂತಂದ್ರೆ ಸಂಬಳ ಕೊಡ್ತಾ ಇಲ್ಲ ಸರ್ಕಾರ, ಆ, ಸರ್ಕಾರ ನೌಕರನ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ಆತ್ಮಹತ್ಯೆ ಭಾಗ್ಯ ಕೊಡ್ತಿದೆ, ಈ ಅರ್ಥದಲ್ಲಿ ಮಾತಾಡ್ತಾ ಇದ್ದಾರೆ. ಅವರ ಜವಾಬ್ದಾರಿ ಹೊತ್ಕೋಬೇಕು ಅನ್ನೋ ಅರ್ಥ.
ಇಲ್ಲ, ಅವರು ಅವರು ಟೀಕೆ ಮಾಡೋದ್ರಲ್ಲಿ ನಿಸ್ಸೀಮರು. ಬಿ ಜೆ ಪಿಯವರು ಇದ್ದಾರಲ್ಲ, ಅವರು ಟೀಕೆ ಮಾಡೋದ್ರಲ್ಲಿ ನಿಸ್ಸೀಮರು. ಅದು ಅವ್ರ ಕರ್ತವ್ಯನೂ ಹೌದು, ಟೀಕೆ ಮಾಡ್ತಾರೆ. ನಮಗೆ ನಾವು ಅವ್ರಿಗೆ ಏನು ಹೇಳ್ಕೊಳ್ತೀವಿ ಅಂದರೆ, ನೀವು ಪಾಸಿಟಿವ್ ಕ್ರಿಟಿಸಿಸಮ್ ಮಾಡಿ, ನಾವು ಮಾಡಬಾರ್ದು ಅಂತ ಹೇಳೋದಿಲ್ಲ ನಾವು. ಪಾಸಿಟಿವ್ ಕ್ರಿಟಿಸಿಸಮ್ ಮಾಡಿ. ಸುಮ್ಮನೆ ಅನಾವಶ್ಯಕವಾಗಿ ರಾಜಕೀಯ ಕಾರಣಕ್ಕೋಸ್ಕರ ಕ್ರಿಟಿಸೈಸ್ ಮಾಡ್ತಾನೆ ಹೋದರೆ ಅದು ಒಳ್ಳೆಯದಲ್ಲ ಅನ್ನುವಂಥದ್ದು ಅವ್ರಿಗೆ ಹೇಳ್ಬೇಕಾಗುತ್ತೆ.
ಸರ್, ಉದ್ಯಮಿಗಳ ಜೊತೆ ಸರಿಯಾಗಿ ಸಂಬಂಧ ಇಟ್ಕೊಳ್ತಾ ಇಲ್ಲ ಸರ್ಕಾರ ಅಂತ ಈಗ ಪದೇ ಪದೇ ಸ- ತ್ಯಾಜ್ಯ ಬಗ್ಗೆ, ರಸ್ತೆ ಗುಂಡಿಗಳ ಬಗ್ಗೆ ಉದ್ಯಮಿಗಳು ಆಕ್ಷೇಪ ವ್ಯಕ್ತಪಡಿಸ್ತಿದ್ದಾರೆ.
ಈಗ ಎ I ಹಬ್ಬ ಕೂಡ ವಿಶಾಖಪಟ್ಟಣಕ್ಕೆ ಹೋಗಿದ್ರು.
ನೆನ್ನೆನೂ ಕೂಡ ಕಿರಣ್ ಮುಜುಮ್ದಾರ್ ಶಾ ಅವರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ನಗರದ ಮೂಲಸೌಕರ್ಯ ಸರಿ ಇಲ್ಲ ಅಂತ.
ಎಲ್ಲ ಕೆಲಸ ಪ್ರಾರಂಭ ಮಾಡಿದಾರಲ್ಲ, ಗುಂಡಿ ಮುಚ್ಚೋ ಕೆಲಸ, ರಸ್ತೆ ಮಾಡೋ ಕೆಲಸ, ಆಸ್ಫಾಲ್ಟಿಂಗ್ ಮಾಡೋ ಕೆಲಸ ಎಲ್ಲ ಪ್ರಾರಂಭ ಮಾಡಿದ್ದಾರೆ. It takes a little time.
ಮತ್ತೆ ಪದೇ ಪದೇ ಅವರು ಆಕ್ರೋಶ ವ್ಯಕ್ತಪಡಿಸ್ತಾರೆ?
ಅಷ್ಟರವರೆಗೆ ಅಷ್ಟುವರೆಗೆ ಅವರು ರಿಯಾಕ್ಟ್ ಮಾಡೋದು ಸರಿ ಇಲ್ಲ.
ಆಮೇಲೆ ಗೂಗಲ್ ಎ
ಕೆಲಸ ಆದಮೇಲೆ ಕೆಲಸ ಆದಮೇಲೆ ಅವ್ರು ಹೇಳಿದರೆ ಆಗಿಲ್ಲ ಅಂತ ಹೇಳಿದ್ರೆ ಅದನ್ನು ಪರಿಶೀಲನೆ ಮಾಡಿ ಅದು ಮಾಡ್ಬೋದು. ಇನ್ನೂ ಕೆಲಸ ನಡೀತಾ ಇರುವಾಗಲೇ ಕ್ರಿಟಿಸೈಸ್ ಮಾಡ್ತಾ ಇದ್ದರೆ ಅದೇನು ಅಷ್ಟು ಸಮಂಜಸ ಏನಿಲ್ಲ ಏನಿಲ್ಲ.
ಉದ್ಯಮಿಗಳ ವಿಶ್ವಾಸ ಎಲ್ಲೋ ಒಂದ್ ಕಡೆ ಕಳ್ಕೊಳ್ತಾ ಇದೆ ಸರ್ಕಾರ ಅಂತ, ಬೇರೆ ರಾಜ್ಯಗಳಿಗೆ ಅವಕಾಶ ಮಾಡ್ಕೊಟ್ಟಂಗ.
ಈಗ ನಮಗೆ ನಿಮಗೆ ಗೊತ್ತಿದೆ, ನಾವು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದ್ವು. ಆಗ ಹತ್ತು ಲಕ್ಷ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಬಗ್ಗೆ ಎಮ್ ಒ ಯುಗಳು ಸೈನ್ ಹಾಕಿದರು. ಈಗಾಗಲೇ ಸಬ್ಜೆಕ್ಟೆಡ್ ಟು ಕರೆಕ್ಷನ್ ಮೂರುವರೆ ಲಕ್ಷದ ಮೇಲೆ ಇನ್ವೆಸ್ಟ್ಮೆಂಟ್ ಕರ್ನಾಟಕಕ್ಕೆ ಬಂದಿದೆ ಅಂತ ಹೇಳಿ ನಮ್ಮ ಕೈಗಾರಿಕಾ ಸಚಿವರು ಎಲ್ಲೋ ಹೇಳ್ದಂಗಿತ್ತು. ಹಾಗಾಗಿ ಯಾಕೆ ಬರ್ತಾರೆ? ಈ ಗೂಗಲ್ನವರು ಹೋಗೋ ಕಾರಣನೇ ಬೇರೆ ಇರ್ಬೋದು, ನನಗೆ ಗೊತ್ತಿಲ್ಲ ಅದರ ಡೀಟೇಲ್ಸು. ಆದರೆ ನಾವು ಕೂಡ ಕರ್ನಾಟಕಕ್ಕೆ ಬರೋರನ್ನ ಸ್ವಾಗತ ಮಾಡ್ತೀವಿ. ಅವರಿಗೆಲ್ಲ ಏನು ಸವಲತ್ತು ಬೇಕೋ ಅದನ್ನೆಲ್ಲ ಖಂಡಿತವಾಗಿ ಕೊಡ್ತೀವಿ. ಆ ರೀತಿ ಏನು ಆ್ಯಂಟಿ ಇಂಡಸ್ಟ್ರಿ ಅದು ಎಕೋಸಿಸ್ಟಮನ್ನು ನಾವೇನು ಕ್ರಿಯೇಟ್ ಮಾಡಿಲ್ಲ. Thank you.
Sir sir.